ಈ ಸಂದರ್ಭದಲ್ಲಿ ನಿಮ್ಮನ್ನ ಹೇಗಿದ್ದೀರಾ ಅಂತ ಕೇಳೋಕ್ಕಾಗಲ್ಲ, ಗಮನಿಸ್ತಾ ಇದ್ದೀನಿ ನಾನು, ಆಫ್ the ಕ್ಯಾಮ್ರಾನು ಗಮನಿಸಿದೆ. ತುಂಬ ನೋವಲ್ಲಿದ್ದೀರಾ, ನೋವಿನ ನಡುವೆ ಕೆಲಸ ಮಾಡ್ತಾ ಇದ್ದೀರಾ. ನಂಗೆ ಅನ್ಸುತ್ತೆ ಈ ಅಬ್ಬಯ್ಯ ನಾಯ್ಡು ಅಂತ ಬಂದಾಗ ರಾಕೇಶ್ ಪೂಜಾರಿ ಅವರು ಇಲ್ಲಿ ಓಡಾಡಿದಂಥ ಜಾಗ ಇದು. ಏನೇ ನೆನಪಾಗುತ್ತೆ ಇಲ್ಲಿ ಬಂದಾಗ ನಿಮಗೆ?
ಖಂಡಿತ. ನಿನ್ನೆ ನಾನು ಬಂದಾಗ, ನಾನು ಆ ಇನ್ಸಿಡೆಂಟ್ ಆದಮೇಲೆ ನಿನ್ನೆನೇ ಬಂದಿರೋದು, ಅದೇ ಫೀಲ್ ಆಯಿತು. ಈ ಟೈಮಲ್ಲಿ ಅವನು ಬರಬೇಕಿತ್ತು ಆ್ಯಕ್ಚುಲಿ, ನಾಳೆ ಎಪಿಸೋಡಿಗೆ ಅವ್ನು ಇರಬೇಕಿತ್ತು, ಬಟ್ ಇಲ್ವಲ್ಲ ಅಂತ ಫೀಲ್ ಆಯಿತು. ಅವನಿದ್ದಿದ್ರೆ ಹಿಂಗೆ ಇರ್ತಾ ಇರಲಿಲ್ಲ, ಒಂದು ಎನರ್ಜಿ ಒಂದು 10% 20% ಜಾಸ್ತಿನೇ ಆಗ್ತಿತ್ತು. ಬಟ್ ಬರಬೇಕಾಗಿದ್ದ ವ್ಯಕ್ತಿ ಬಗ್ಗೆ ನಾವು ಇವತ್ತು ಮಾತಾಡ್ತಿದ್ದೀವಿ, ಈ ಇನ್ಸಿಡೆಂಟ್ ಬಗ್ಗೆ ಮಾತಾಡ್ತಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಟೈಮು ವಿಧಿ ಅಂತ ಹೇಳ್ಬೋದು ಅಷ್ಟೇ.
ಓಕೆ. ರಾಕೇಶ್ ಪೂಜಾರಿ ಅಂತ ಬಂದಾಗ ನಾವು ಗಮನಿಸಿ, ಇವತ್ತು ಎಲ್ಲೇ ನಾವು ಹೋದರೂ ಕೂಡ ನಮ್ಮ ಹತ್ರ ಕೇಳ್ತಾರೆ, ಏನಾಯಿತು ಆ ಹುಡುಗನಿಗೆ, ಹೇಗಿದ್ದಾರೆ? ಪ್ರತಿಯೊಬ್ಬರು ಮನೆಯ ಮಹಿಳೆಯರು ನಮ್ಮ ಮಗ ಅನ್ನೋ ಥರ ಪ್ರೀತಿ ಕೊಟ್ಟಿದ್ರು, ಅಷ್ಟು ಚೆನ್ನಾಗಿ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದ್ರು. ಸೊ ಎಲ್ಲಿ ಹೋದ್ರು, ಏನಾದ್ರು ಅನ್ನೋ ಚರ್ಚೆ ಶುರು ಆಗಿದೆ. ಯಾಕೆ ಹಿಂಗಾಯ್ತು ಅಂತ ಅನ್ಸುತ್ತೆ ನಿಮಗೆ ಅಂತ ಹೇಳಿ?
ಯಾಕೆ ಹಿಂಗಾಯಿತು ಅಂತ ಕೇಳೋ ಪ್ರಶ್ನೆಗೆ ನನ್ನ ಹತ್ರನೂ ಉತ್ತರ ಇಲ್ಲ. ಯಾಕೆ ಆಗಬೇಕಿತ್ತು ಹಿಂಗೆ, ಹಿಂಗೆ ಆಗಬಾರ್ದಿತ್ತು ಅಂತ ಉತ್ತರ ಇರೋದಷ್ಟೇ ನಮ್ಮ ಹತ್ರ. ಮನೆ ಮಗ ಹೌದು, ಯಾಕಂದರೆ ತುಂಬ ಜನ ಈಗ ನಮ್ಮ ರಿಯಾಲಿಟಿ ಶೋ ಅಂದರೆ ಗೊತ್ತು, ಕಂಟೆಂಟು ಆಫ್ the skit ಅಂತ ಹೇಳ್ತೀವಿ. ಸ್ಕಿಟ್ ಬಿಟ್ಟು ಏನು ಮಾಡ್ತಾರೆ, ಅದರಿಂದ ಜಾಸ್ತಿ ಇಷ್ಟಪಟ್ಟರೆ ನಮ್ಮ ರಾಕೇಶ್ನ ನಟನೆಯಲ್ಲೇ ಇಷ್ಟಪಟ್ಟರು ಇಷ್ಟು ವರ್ಷ. ಅವನಿಗೆ ಇಷ್ಟು ಕೆಲಸ ಮಾಡ್ತಿದ್ದಾನೆ, ಇಷ್ಟು ಜನ ಇಷ್ಟಪಟ್ಟಿದ್ದಾರೆ ಅಂದರೆ ಅವ್ನು ಮಾಡಿರೋ ಆ್ಯಕ್ಟಿಂಗ್ ಆಗಿರ್ಬೋದು, ಅವನು ಇರುವಂತಹ ಚಹರೆ ಆಗಿರ್ಬೋದು, ಕುಳ್ಳ ಅಂತ ಅವ್ನು ಯಾವತ್ತೂ ರಿಗ್ರೆಟ್ ಮಾಡ್ದವನಲ್ಲ, ಅದನ್ನೇ ಜನ ಇಷ್ಟಪಡ್ತಾರೆ, ಅವನು ಇಷ್ಟಪಡ್ತಾ ಇದ್ದ. ಸೊ ಅದರಿಂದನೇ ಇಷ್ಟ ಆದವರು. ಸೊ ಇಷ್ಟು ಪ್ರೀತಿ ತೋರಿಸ್ತಿದ್ದಾರೆ ಅಂದರೆ ಅವನ ಡಿಸಿಷನ್ ಕರೆಕ್ಟು, ನಾನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀನಿ, ಅವ್ನು ಬಂದಿರೋ ಫೀಲ್ಡ್ ಕರೆಕ್ಟು, ಜನನ ಅಷ್ಟು ಪ್ರೀತಿ ತೋರಿಸ್ತಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರು ಇಷ್ಟು ಪ್ರೀತಿ ಮಾಡ್ತಿದ್ದಾರೆ. ನಾವು ಹತ್ತಿರ ಇದ್ದು ಇಷ್ಟು ಪ್ರೀತಿ ಮಾಡ್ತಿದ್ದೀವಿ, ಹೌದು ಮಾಡಲೇಬೇಕು. ಯಾಕಂದರೆ ಎಲ್ಲ ಡೇ ಬೆಳಿಗ್ಗೆಯಿಂದ ಸಂಜೆವರೆಗೂ 6 ವರ್ಷದಿಂದ ಜೊತೇಲಿದ್ದವರು. ಬಟ್ ಅವನ ನಟನೆ ನೋಡಿ ಎಷ್ಟು ಜನ ಕ್ವಶನ್ ಮಾಡ್ತಿದ್ದಾರೆ. ನನಗೂ ತುಂಬ ಕ್ವಶನ್ಸ್ ಬಂದಿದೆ, ಏನಾಯಿತು, ಯಾಕಾಯಿತು, ಪರಿಚಯ ಇಲ್ಲದವರೆಲ್ಲ ಕೇಳಿದ್ದಾರೆ. ಸೊ ಇದು ಒಂದರಿಂದ ಮಾತ್ರ ಸಾಧ್ಯ, ಏನಂದ್ರೆ ಅವನ ನಟನೆಯಿಂದ, ಅವನು ಇರೋ ವ್ಯಕ್ತಿತ್ವದಿಂದ ಮಾತ್ರ ಸಾಧ್ಯ.
ಓಕೆ.